ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇದು ಅನುವಾದ ಕೃತಿಗಳ ಭಾಗ 2. ಹಿಂದಿನ ಒಂದು ತರಗತಿಯಲ್ಲಿ ಭಾಗ 1 ಅನುವಾದ ಕೃತಿಗಳು ಸುಮಾರು 50 ಕೃತಿಗಳು ಮತ್ತು ಅವುಗಳ ಪ್ರಕಟಣೆ ಇಸ್ವಿಗಳನ್ನ ನೋಡಿದ್ದೀವಿ ಸ್ನೇಹಿತರೆ. ಇವತ್ತಿನ ದಿನ ಅದರ ಮುಂದುವರಿದ ಭಾಗವನ್ನು ನೋಡೋಣ, ಮತ್ತೆ 50 ಅನುವಾದ ಕೃತಿಗಳನ್ನ ನೋಡೋಣ ಸ್ನೇಹಿತರೆ. ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ನಾನು ಸಣ್ಣ ಒಂದು ಚಾನಲ್ ನಂದು, ನನ್ನ ವಿಷಯವನ್ನು ಕುರಿತು ಬೇರೆಯವರು ನನ್ನ ವಿಷಯವನ್ನು ತೆಗೆದುಕೊಂಡು ಕ್ಲಾಸ್ ಮಾಡ್ತಾ ಇದ್ದಾರೆ ಅಂತ ಬೇರೆ ಸ್ನೇಹಿತರು ನನಗೆ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿ ತಿಳಿಸಿದರು. ಇದು ಖುಷಿ ಪಡುವಂಥ ವಿಷಯ. ಅಂದರೆ ನನ್ನ ಇನ್ನೂ 1000 ಸಬ್ಸ್ಕ್ರೈಬ್ ಕೂಡ ಆಗಿಲ್ಲ. ಈ ನನ್ನ ವಿಷಯನೂ ಕೂಡ ಇನ್ನು ತಮ್ಮ ತರಗತಿಯಲ್ಲಿ ಹಂಚುವಂಥ ಒಂದು ವಿಷಯವನ್ನು ಕೇಳಿ ನನಗೆ ಖುಷಿ ಪಡುವಂಥ ವಿಷಯ ಇದು. ಕೃತಿಗಳ ಕ್ರಮ ಸಂಖ್ಯೆ ಆಗಿರ್ಬೋದು, ಕವಿಗಳ ಕ್ರಮ ಸಂಖ್ಯೆ ಆಗಿರ್ಬೋದು, ಕ್ರಮ ಸಂಖ್ಯೆ ಕೂಡ ಬದಲಾವಣೆ ಮಾಡದೆ ಹಾಗೇ ಕ್ಲಾಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಇದು ಇನ್ನೂ ಖುಷಿ ಪಡುವಂಥ ವಿಷಯ. ಈಗ ತರಗತಿ ನೋಡೋಣ ಸ್ನೇಹಿತರೆ. ಭಾಗ 2 ಅನುವಾದ ಕೃತಿಗಳು ಸುಮಾರು 50 ಕೃತಿಗಳನ್ನ ತೆಗೆದುಕೊಂಡಿನಿ ನಾನಿಲ್ಲಿ. ಭಾಗ 2ರಲ್ಲಿ ಮೊದಲನೆಯ ಕವಿ ಅವರ ಒಂದು ಅನುವಾದ ಕೃತಿಗಳು ಯಾರು ಅಂದರೆ ಕೇರೂರು ವಾಸುದೇವಾಚಾರ್ಯರ ಅನುವಾದಿತ ನಾಟಕಗಳು. ಮೊದಲನೇದು ನಳ ದಮಯಂತಿ 1915, ಪತಿ ವಶೀಕರಣ 1921. ಈ ಪತಿ ವಶೀಕರಣವನ್ನು ಗೋಲ್ಡ್ ಸ್ಮಿತ್ನ the stoops to, ಆಮೇಲೆ ವಸಂತಯಾಮಿನಿ ಸ್ವಪ್ನ ಚಮತ್ಕಾರ 1927. ಇದು ಶೇಕ್ಸ್ಪಿಯರ್ನ ಮಿಡ್ ಸಮರ್ ನೈಟ್ ಡ್ರೀಮ್ಸ್ ಒಂದು ಅನುವಾದ. ಆಮೇಲೆ ಸುರತ ನಗರದ ಶ್ರೇಷ್ಠಿ 1929, ಸುರತ ನಗರ ಶ್ರೇಷ್ಠಿ 1929, ಇದು ಶೇಕ್ಸ್ಪಿಯರ್ನ ಮರ್ಚೆಂಟ್ ಆಫ್ ವೆನಿಸ್ ಅನುವಾದ. ಮುಂದೆ ಪುರಂದರದಾಸ, ರುಕ್ಮಿಣಿ ಹರಣ ಮತ್ತು ಪ್ರಹ್ಲಾದ, ಇವಿಷ್ಟು ಕೇರೂರು ವಾಸುದೇವಾಚಾರ್ಯರ ಅನುವಾದ ನಾಟಕಗಳು. ಆಮೇಲೆ ಬಿ ವೆಂಕಟಾಚಾರ್ಯರ ಒಂದು ಅನುವಾದ ಕೃತಿಗಳು ಯಾವಂದರೆ ಅಡವಿಯ ಹುಡುಗಿ 1916, ಆಮೇಲೆ ಅತ್ತಿಗೆ 1907, 1907ರಲ್ಲಿ ಪ್ರಕಟ, ಅಮೃತ ಪುಲಿನ, ಅಹಲ್ಯಾಬಾಯಿ, ಆಮೇಲೆ ಅಂತಃಪುರ ರಹಸ್ಯ, ಆನಂದಮಠ 1897ರಲ್ಲಿ ಪ್ರಕಟ, ಆನಂದಮಠ 1897ರಲ್ಲಿ ಪ್ರಕಟ, ಇಂದಿರಾ 1897 ಪ್ರಕಟ. ಆಮೇಲೆ ಉಪವಾಸ, ಮುಂದಿನ ಕೃತಿ ಕಪಾಲಕುಂಡಲ 1898, ಕಮಲಾಕಾಂತ 1909, ಮುಂದಿನ ಕೃತಿ ಕರ್ಮಕ್ಕೆ ತಕ್ಕ ಫಲ. ಆಮೇಲೆ ಕಾಗೆ, ಕೊಹಿನೂರು 1905ರಲ್ಲಿ ಪ್ರಕಟ, ಕೃಷ್ಣಕಾಂತನ ಉಯಿಲು, ಮುಂದಿನ ಒಂದು ಕೃತಿ ತಾಡಿಯ ಹೇಳಿಕೆ, ದುರ್ಗೇಶ್ ನಂದಿನಿ 1885, ದೇವಿ ಚೌಧುರಾಣಿ 1899.
ನವಾಬ ನಂದಿನಿ, ಪರಿಮಳ 1902ರಲ್ಲಿ ಪ್ರಕಟ, ಭಾಸ್ಕರ, ಭರತಖಂಡ ಪೂರ್ವವೃತ್ತ, ಭಾರತ ಮಹಿಳಾ 1884, ಭ್ರಾಂತಿವಿಲಾಸ 1876, ಮನೋರಮೆ 1907, ಮಾಧವಿಲತಾ 1901 ಮತ್ತು ಮಾಲತಿ, ಮೃಣ್ಮಯಿ, ಆಮೇಲೆ ಮೃಣಾಲಿನಿ, ರಮಾಬಾಯಿ, ರಾಜಸಿಂಹ 1898, ವೆನಿಸ್ ನಗರದ ವಣಿಕ, ವಿಷವೃಕ್ಷ 900, ವಿಷವೃಕ್ಷ 900 ಮತ್ತು ವಂಗ ವಿಜೇತ. ಇವಿಷ್ಟೂ ಬಿ ವೆಂಕಟಾಚಾರ್ಯರ ಒಂದು ಅನುವಾದಿತ ಕೃತಿಗಳು. ಮುಂದಿನ ಕೃತಿ ಶಿವರಾಮ್ ಕಾರಂತವರ ಅನುವಾದಿತ ಕೃತಿಗಳು. ಪಂಚಋತು 1952, ಪಂಚಋತು 1952, ಯಾರು ಲಕ್ಷಿಸುವರು 1959, ಜಾತಕ ಕಥೆಗಳು 1969. ಮುಂದಿನ ಕವಿ దేవుಡು, ಇವರ ಅನುವಾದಿತ ಕೃತಿಗಳು ವಿಕ್ರಮೋರ್ವಶೀಯ, ಅಂತರ್ಮುಖಿ, ಕನ್ನಡ ಭಗವದ್ಗೀತೆ, ಆಮೇಲೆ ದಿವ್ಯವಾಣಿ ಇದು 1938 ಪ್ರಕಟ, ಆಮೇಲೆ ಅಮೇರಿಕಾ ಕತೆ, ಮಹಾಬ್ರಾಹ್ಮಣ. ಇವು ಇವತ್ತಿನ ಒಂದು ಈ ತರಗತಿ ಸ್ನೇಹಿತರೆ. ನಿಮಗೆ ಇದು ಉಪಯುಕ್ತ ಆಗ್ತಿತ್ತು ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.